ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ವೃತ್ತಗಳು ಪಾಠದಲ್ಲಿ ಬಹುಮುಖ್ಯವಾದ ಪ್ರಮೇಯ ಇದೆ, ಎರಡು ಪ್ರಮೇಯಗಳು. ಅವನ್ನು ಕಲಿತ್ರೆ ಸುಲಭವಾಗಿ ಮೂರು ಅಂಕ ಬರುತ್ತೆ. ಸೊ ಆ ಪ್ರಮೇಯಗಳನ್ನು ಅಭ್ಯಾಸ ಮಾಡೋಣ. ಸೊ ಅದರಲ್ಲಿ ಮೊದಲನೇ ಪ್ರಮೇಯ ಯಾವುದಿದೆ ಅಂತ ನೋಡೋಣ. ಸೊ ಪ್ರಮೇಯ: ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳ್ತಾರೆ. ಮೂರು ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಇದು, ತ್ರೀ ಮಾರ್ಕ್ಸಿಗೆ. ಸೊ ಮೊದಲಿಗೆ ನಾವು ಚಿತ್ರವನ್ನು ಬರಿಬೇಕು. ಸೊ ಇದೊಂದು ವೃತ್ತ. ಸೊ ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು. ಸೊ ಎಕ್ಸ್ ವೈ ಅನ್ನೋದು ಸ್ಪರ್ಶಕ ಆಗಿದೆ. ಸೊ ಓ ಕ್ಯೂವನ್ನು ಸೇರಿಸಿದ್ದೀವಿ, ಆರ್ ಬಿಂದುವನ್ನು ಗುರುತು ಮಾಡಿದ್ದೀವಿ. ಚಿತ್ರವನ್ನು ಗಮನಿಸಿ. ಸೊ ಇಲ್ಲಿ ದತ್ತ ಏನಿದೆ ಅಂತ ನೋಡೋಣ. ಸೊ ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕವಾಗಿದೆ. ಇದು ದತ್ತ. ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕವಾಗಿದೆ. ಸಾಧನೆ ಏನಂತ ಮಾಡಬೇಕು? ಓ ಪಿ ಲಂಬ ಎಕ್ಸ್ ವೈ, ಓ ಪಿಯು ಎಕ್ಸ್ ವೈಗೆ ಲಂಬವಾಗಿದೆ ಅಂತ ಸಾಧಿಸಬೇಕು. ರಚನೆ ಏನು ಮಾಡ್ಕೊಂಡಿವಿ? ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ. ಸ್ಪರ್ಶಕ ಅಂದರೆ ಇದು, ಇದರ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ, ಓ ಕ್ಯೂವನ್ನು ಸೇರಿಸಿ, ಓ ಕ್ಯೂ ವೃತ್ತವನ್ನು ಆರ್ ಬಿಂದುವಿನಲ್ಲಿ ಛೇದಿಸಿದೆ. ಓ ಕ್ಯೂ ವೃತ್ತವನ್ನು ಆರ್ ಬಿಂದುವಿನಲ್ಲಿ ಛೇದಿಸಿದೆ. ಸೊ ಇದು ರಚನೆ. ಇನ್ನು ಸಾಧನೆ: ಓ ಕೇಂದ್ರವಿರುವ ವೃತ್ತದಲ್ಲಿ O P is equal to O R. ಯಾಕೆ? ಒಂದೇ ವೃತ್ತದ ತ್ರಿಜ್ಯಗಳು. So O Q is equal to O R plus R Q. O Q ಅನ್ನೋದು O R plus R Q ಆಗಿರುತ್ತೆ. ಹಾಗಾದರೆ O Q is greater than O R. O Q O ಆರ್ಗಿಂತ ದೊಡ್ಡದು. ಅದೇ ರೀತಿ O Q is greater than O P. O Q ಸಹ ಓ ಪಿಗಿಂತ ದೊಡ್ಡದು. ಯಾಕೆ ಅಂದರೆ O P is equal to O R ಆಗಿದೆ ಅಂತ ನಾವು ತಗೊಂಡು ಒಂದೇ ವೃತ್ತದ ತ್ರಿಜ್ಯಗಳು. ಹಾಗಾದರೆ there four O P U O P U ಓನಿಂದ X ವೈಗೆ X Y ಸ್ಪರ್ಶಕ್ಕೆ ಎಳೆದ ಕನಿಷ್ಠ ದೂರವಾಗಿದೆ. ಒ ಪಿಯು ಓನಿಂದ ಎಕ್ಸ್ ವೈ ಸ್ಪರ್ಶಕ್ಕೆ ಎಳೆದ ಕನಿಷ್ಠ ದೂರವಾಗಿದೆ. ಹಾಗಾಗಿ ಒ ಪಿ ಲಂಬ ಎಕ್ಸ್ ವೈ ಆಗಿದೆ. ಇದು ಸಾಧನೆ. ಅಂದರೆ ಯಾಕೆ? ಬಿಂದುವಿನಿಂದ ರೇಖೆಗಿರುವ ಕನಿಷ್ಠ ದೂರವು ಆ ರೇಖೆಗಳಿಂದ ಲಂಬವಾಗಿರುತ್ತದೆ. ಬಿಂದುವಿನಿಂದ ರೇಖೆಗಿರುವ ಕನಿಷ್ಠ ದೂರವು ಆ ರೇಖೆಗಳದ ಏನಾಗಿರುತ್ತೆ? ಲಂಬವಾಗಿರುತ್ತೆ. ಸೊ ಇದು ವೃತ್ತಗಳ ಮೇಲಿನ ಪ್ರಮೇಯ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದನ್ನು ಚೆನ್ನಾಗಿ ಸ್ಟಡಿ ಮಾಡಿದರೆ ಸುಲಭವಾಗಿ ನೀವು ಇದರ ಮೇಲೆ ಮೂರು ಅಂಕಗಳನ್ನು ಪಡ್ಕೋಬೋದು. ಈಸಿ ಇದೆ. ಒಂದು ಟೂ ಟೈಮ್ಸ್ ನೀವು ವಾಚ್ ಮಾಡಿದರೆ ಸುಲಭವಾಗಿ ಈ ಪ್ರಮೇಯವನ್ನು ಕಲ್ಕೋಬೋದು. ಹಾಗೆ ಸುಲಭವಾಗಿ ಮೂರು ಅಂಕಗಳನ್ನು ಪಡ್ಕೋಬೋದು ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.